ಇದು ಕಿಲಾರಿ ತಳಿ ಸರ್, ನಮ್ಮ ಬಿಜಾಪುರ, ಈ ಮಹಾರಾಷ್ಟ್ರ, ಪಾಂಡ್ರಾಪುರ ನಮ್ಮ ದೇಶಿ ತಳಿನೇ, ಕರ್ನಾಟಕದ ತಳಿನೇ ಇದು, ಉತ್ತರ ಕರ್ನಾಟಕದ ತಳಿನೇ ಇದು.
ಹಾಂ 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 ಹಾಂ
ಏನಿಲ್ಲ, ಇದಕ್ಕೆ ಬೇವಿನ ಎಣ್ಣೆ ಮತ್ತು ನಮ್ಮ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು ಪೌಡ್ರು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಊರು ಹಾಕ್ಬಿಟ್ಟು ಪಚ್ಕರ್ಪೂರ ಹಾಕ್ಬಿಟ್ಟು ಹಚ್ಚಿದ್ರೆ ಮೂರು ದಿನ ಹಚ್ಚಿದ್ರೆ ಸಾಕು, ಬೆಳಗ್ಗೆ ಸಂಜೆ.
ಹಾಂ ಹ್ಞೂ ಹಾಂ
ನಾಟಿ ಹಸು ಗೊಬ್ಬರ ನೋಡಿ ಈ ಥರ ಬರೋಲ್ಲ ಎಚ್ ಎಫ್ ಅಲ್ಲಿ, ಇವೆಲ್ಲ ಸೂಕ್ಷ್ಮಾಣು ಜೀವಿಗಳಿರ್ತವೆ.
ಹ್ಞೂ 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 ಹೌದು
ಭೂಮಿನಲ್ಲಿ ಬಿದ್ದರೆ ಮಣ್ಣನ್ನು ಇದು ಅಭಿವೃದ್ಧಿ ಮಾಡೋದು ಚೆನ್ನಾಗಿ. ಈಗ ನನ್ನ ಹತ್ರ ಗಿರ್ ಹಸು ಇದೆ, ಇಪ್ಪತ್ನಾಲ್ಕು ಲೀಟ್ರ್ ಕರಿಯುತ್ತೆ. ರಾಟಿ ಇದೆ, ಲಾಸ್ಟ್ ಟೈಮ್ ನೀವೇ ನೋಡ್ರಿ ಇಪ್ಪತ್ತೆರಡು ಲೀಟ್ರ್ ಕರೀತು.
ಹೌದು
ಕಾಂಕ್ರೇಜ್ ಇದೆ, ಹದಿನೆಂಟು ಲೀಟ್ರ್ ಕರಿಯುತ್ತೆ.
ಹೌದು
ಆ ಥರ ತಳಿ ನಾವು ನೋಡಿ ನೋಡಿ ಡೆವಲಪ್ಮೆಂಟ್ ಮಾಡ್ಕೊಬೇಕಷ್ಟೇ. ಅಥವಾ ಯಾರ ಥರ ರೈತರಿದ್ದು ಆ ಥರ ಕರೆಯೋದಿದ್ರೆ ನಾವು ದುಡ್ಡು ಕೊಟ್ಟು ಸ್ವಲ್ಪ ಜಾಸ್ತಿ ಆಗ್ಬೋದು ಹಣ. ಒಂದು ಸತಿ ತಂದು ಕೊಟ್ಟರೆ ಅಭಿವೃದ್ಧಿ ಮಾಡ್ಕೊತ ಇದ್ರೆ ನಮ್ಮಲ್ಲೇ ಡೆವಲಪ್ಮೆಂಟ್ ಆಗ್ತಾ ಇರತ್ತೆ. ಈಗ ಎಚ್ ಎಫ್ ಹೋದರೆ ಒಳ್ಳೆ ಹಸುಗೆ ಇವತ್ತು ಮೂರು ಲಕ್ಷ ಐದು ಲಕ್ಷ ಹೋಗಿದೆ, ಏನೋ ಒಂದು ಮೂವತ್ತು ಲೀಟ್ರ್ ಕರಿಬೋದು, ಇಲ್ಲ ಐವತ್ತು ಲೀಟ್ರ್ ಕರಿಬೋದು.
ಹೌದು. ಅದೆಷ್ಟೇ ಚೆನ್ನಾಗಿ ಕರೆದ್ರೂ
ಅದಕ್ಕೆ ಎಷ್ಟು ಕಾಯಿಲೆ ಬೇಕು, ಅದಕ್ಕೆ ಎ ಸಿನಲ್ಲಿ ಇಡಬೇಕು, ಫ್ಯಾನ್ ಹಾಕಬೇಕು, ಡೈಲಿ ಡಾಕ್ಟ್ರ್ ಇರಬೇಕು. ನಮ್ಮ ಹಸುಗಳು ಇಪ್ಪತ್ತು ಲೀಟ್ರ್ ಇಪ್ಪತ್ತೈದು ಲೀಟ್ರ್ ಕರೀತೆ, ಡಾಕ್ಟ್ರ್ ಅವಶ್ಯಕತೆನೇ ಇಲ್ಲ. ಏನೋ ವರ್ಷಕ್ಕೊಂದು ಎರಡು ಸತಿ ಸರ್ಕಾರದವ್ರು ಬಂದು ವ್ಯಾಕ್ಸಿನ್ ಹಾಕ್ಬಿಟ್ಟು ಹಾಕೋದು ಬಿಟ್ಟರೆ ಬೇರೆ ಅವಶ್ಯಕತೆನೇ ಇಲ್ಲ ಅವಕ್ಕೆ.
ಆಮೇಲೆ ನಮ್ಮ ದೇಶ ಹಸುಗಳಷ್ಟು ಹಾಲು ಪ್ಯೂರ್ ಇರಲ್ಲ ಅದು.
ಹಾಂ, ನಮ್ಮ ಹಸುಗಳು ಬಂದು ಈಗೆಲ್ಲ ಎ ಟು ಮಿಲ್ಕ್ ಅಂತ ಹೇಳ್ತಾರೆ ನಾಟಿ ಹಸುಗಳಿಗೆ.
ಹ್ಞೂ ಹ್ಞೂ
ಅದರಲ್ಲಿರೋ ಪೌಷ್ಟಿಕಾಂಶ ತುಂಬ ಚೆನ್ನಾಗಿರುತ್ತೆ.
ಅದೇ ಅದೇ ಕರೆಕ್ಟ್.
ನೋಡಿ ಎಷ್ಟು ಸಾಧು ಇದೆ ಪಾಪ, ಇಷ್ಟು ವಯಸ್ಸಾಗಿದ್ರು.
ಏನು ಏನು ಎಲ್ಲ ಇದ್ರ ಹತ್ರ ಆಗಿದೆ ಈ ಥರ?
ಸರ್ ಇದೆಲ್ಲ ಬೊಬ್ಬೆ ರೋಗ ಆಗಿರೋ ಸರ್, ಬೊಬ್ಬೆ ರೋಗ ಬಂದು ಎಲ್ಲ ವಾಸಿಯಾಗಿದೆ.
ಹ್ಞೂ ಏನಾದ್ರು ಮೆಡಿಸಿನ್ ಹಾಕಿದ್ರಾ?
ಹಾಂ, ಎಲ್ಲ ಹಾಕಿದ್ದೀವಿ ಸರ್, ಸಾವಯವ ಇದಕ್ಕೆಲ್ಲ ಆರ್ಗ್ಯಾನಿಕ್ ಇದು ಮೆಡಿಸಿನ್ ಹಾಕಿ ನಮ್ಮ ಹತ್ರನೇ ಇದೆ.
ಹಾಂ ಹಾಂ ಹಾಂ
ಏನಿಲ್ಲ, ಇದಕ್ಕೆ ಬೇವಿನ ಎಣ್ಣೆ ಮತ್ತು ನಮ್ಮ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು ಪೌಡ್ರು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಊರು ಹಾಕ್ಬಿಟ್ಟು ಪಚ್ಕರ್ಪೂರ ಹಾಕ್ಬಿಟ್ಟು ಹಚ್ಚಿದ್ರೆ ಮೂರು ದಿನ ಹಚ್ಚಿದ್ರೆ ಸಾಕು, ಬೆಳಗ್ಗೆ ಸಂಜೆ.
ಹಾಂ ಹ್ಞೂ ಹಾಂ
ಎಂಥ ಬೊಬ್ಬೆ ರೋಗ ಇದ್ದರೂ ವಾಸಿ ಆಗೋಗುತ್ತೆ.
ಓ, ರೈತರು ಇದ್ದಿದ್ರೆ ಮಾಡ್ಕೋಬೋದು ಮನೇಲಿ ಹಂಗಾರೆ.
ಯಾಕೆ ಖಂಡಿತ ಮಾಡ್ಕೊಂಬ ಸರ್, ಸುಮ್ಮನೆ ಇಂಜೆಕ್ಷನು ಅದು ಇದು ಎಲ್ಲ ಅವಶ್ಯಕತೆ ಇಲ್ಲ
ಅದು ಯಾವ ಥರ ಹಚ್ಬೇಕು ಹಚ್ಬೇಕಾ ಯಾವ ಥರ ಅದು?
ಸರ್. ಏನಿಲ್ಲ, ನಾವು ರಾತ್ರಿ ಊರಾಕ್ಬಿಟ್ರೆ ಬೇವಿನ ಎಣ್ಣೆನಲ್ಲಿ ಬೆಳಗ್ಗೆ ತಂದು ಎಲ್ಲೆಲ್ಲಿ ಗಾಯ ಇದೆ ನೋಡಿ, ಹಿಂಗೆ ಕೈಯಲ್ಲಿ ಹಿಂಗೆಲ್ಲ ಒರೆಸ್ಬಿಟ್ರೆ ಮುಗೀತು.
ಹಾಂ ಹಾಂ
ತಿರುಗಿ ಸಂಜೆ ಒಣಗಿರೋ ಜಾಗದಲ್ಲಿ ತಿರುಗಿ ಇನ್ನೊಂದು ರೌಂಡ್ ಒರೆಸೋದು, ಮೂರು ದಿನ ಒರೆಸಿದ್ರೆ ಒಣ ವಾಸಿ ಆಗ್ಬಿಡುತ್ತೆ.
ಬೇವಿನೆಣ್ಣೆಲಿ ಇದೆಲ್ಲ ಹಾಕಿ.
ಆ ಬೇವಿನ ಎಣ್ಣೆನಲ್ಲಿ ಕುದಿಸೋದೇನಿಲ್ಲ ಸರ್, ಅದನ್ನ ಚೆನ್ನಾಗಿ ಅದ್ರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಲೀಟ್ರ್ ಬೇವಿನ ಎಣ್ಣೆ ಇದ್ದರೆ ನಾನು ನಿಮ್ಗೆ ಒಂದು ಲೀಟ್ರಿಗೆ ಹೇಳ್ತೀನಿ, ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿಬಿಟ್ಟು ಎಣ್ಣೆನಲ್ಲಿ ಹಾಕೋದು, ಒಂದೆರಡು ಚಮಚ ಅರ್ಶಿನ ಪುಡಿ, ನಾವೇ ಖುದ್ದಾಗಿ ನಮ್ಮ ಅರ್ಶಿನ ಕೊಂಬು ಬರುತ್ತೆ, ಆ ಪಾಕೆಟೆಲ್ಲ ತೊಗೊಬಾರ್ದು, ಕುಟ್ಬಿಟ್ಟು ಚೆನ್ನಾಗಿ ಪೌಡ್ರು ಮಾಡಿ ಅದ್ರಲ್ಲಿ ಹಾಕಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ
ಅದ್ರ ಜೊತೆಗೆ ಮೆಣಸು ಒಂದು ನೂರು ಗ್ರಾಮ್ ಪುಡಿ ಹಾಕ್ಬೋದು.
ಹ್ಞೂ
ಇಷ್ಟು ಮಿಶ್ರಣ ಮಾಡ್ಕೊಂಡು ಬೆಳಗ್ಗೆ ಸಾಯಂಕಾಲ ಅದ್ರ ಜೊತೆಗೆ ಪಚ್ಚಕರ್ಪೂರ, ಗಂದಿಗೆ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ.
ಏನು ಮಿಕ್ಸ್ ಮಾಡಿಬಿಟ್ಟು ಕರ್ಪೂರ ಹಾಕ್ಬಿಟ್ಟು.
ಹಾಂ, ಪಚ್ಚಕರ್ಪೂರ ಹಾಕಿ ಇಟ್ಬಿಟ್ರೆ ಆ ಸ್ಮೆಲ್ಗೂ ಚೆನ್ನಾಗಿರುತ್ತೆ, ಒಂದು ನೊಣನೂ ಬರೋಲ್ಲ.
ಹಾಂ, ಊರ ಕಡೆ ಎಲ್ಲ ಸ್ವಲ್ಪ ಏನೋ ಹಸುಗಳು ಸಾಕಿರ್ತಾರೆ, ನೊಣಗಳು ಎಲ್ಲ ಜಾಸ್ತಿ.
ಅದು ಹಾಕಿ ಒರೆಸ್ಬಿಟ್ರೆ ಆ ಆ ಟೈಮಲ್ಲಿ ಇದನ್ನ ಲೇಪನ ಮಾಡಿದ್ರೆ ನಿಮ್ಗೆ ಒಂದು ಕುತ್ಕೊಳೋದೇ ಇಲ್ಲ, ಒಂದು ಮೂರ್ನಾಲ್ಕು ದಿನ ಕುತ್ಕೊಳಲ್ಲ.
ಅದು ಉಣ್ ಉಣ್ಣೆಗಳೆಲ್ಲ ಇರ್ತಾವಲ್ಲ ನಿಮ್ಮ ಶಾಲೆಯಲ್ಲಿ ಆ ಥರ ಗೋಶಾಲೆ?
ನಮ್ಮ ಗೋಶಾಲೆಲ್ಲ ಯಾವುದ್ರಲ್ಲೂ ಉಣ್ಣೆನೇ ಇಲ್ಲ ಸರ್, ನಾವು ಆ ರೀತಿ ಮೇಂಟೈನ್ ಮಾಡ್ತಾಯಿದ್ದೀವಿ.
ಹೌದು, ನಾನು ನೋಡಿದ್ದೀನಿ.
ಈಗ ಊರ ಕಡೆ ಹಳ್ಳಿ ಕಡೆ ಎರಡೆರಡು ಮೂರು ಮೂರು ಕಟ್ಟಿದ್ರೆ ಉಣ್ಣೆ ತುಂಬ್ಕೊಂಡಿರ್ತವೆ.
ಇಲ್ಲ ಸರ್, ಈ ರೀತಿ ಮಾಡ್ತಾಯಿದ್ರೆ ಉಣ್ಣೆ ಬರೋಲ್ಲ ಸರ್. ನಾವು ನೀಟಾಗಿ ಇಟ್ಕೊಬೇಕಷ್ಟೇ.
ಹಾಂ
ಈ ರೀತಿ ಮಾಡ್ರೆ ಬರೋಲ್ಲ. ಅಥವಾ ನಮಗೆ ಇದು ಇಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲಪ್ಪ ಅಂದರೆ ಒಂದು ಎರಡು ಲೀಟ್ರ್ ಡೀಸೆಲ್ ತೊಗೊಂಬಂದು ಡೀಸೆಲ್ಗೆ ಈ ಟಿಕ್ ಔಟ್ ಅಂತ ಬರುತ್ತೆ ಮೆಡಿಕಲ್ ಸ್ಟೋರಲ್ಲಿ. ಮುಂಚೆ ಎಲ್ಲ ಬೂಟೆಕ್ಸ್ ಬರೋದು, ಬೂಟೆಕ್ಸ್ ಈಗ ಒರ್ಜಿನಲ್ ಇಲ್ಲ, ಅದೆಲ್ಲ ಅದರಲ್ಲಿ ಏನು ಮಾರ್ಕೆಟಿಂಗ್ ಮಾಡಿ ಅವರು ಎಲ್ಲ ಅವಾಗ ದುಡ್ಡು ಮಾಡಿ ಈಗ ಕಂಪ್ನಿ ಮಾರ್ಕೊಂಬಿಟ್ಟಿದ್ದಾರೆ ಯಾರಿಗೋ ಬೇರೆಯವ್ರಿಗೆ. ಅದರಿಂದ ಅದು ಕ್ವಾಲಿಟಿ ಇಲ್ಲ. ಅದ್ರ ಬದಲು ಟಿಕ್ ಔಟ್ ಅಂತ ಬರುತ್ತೆ, ಅದನ್ನ ತಂದು ಒಂದು ನೂರು ಗ್ರಾಮ್ಗೆ ಒಂದು ಎರಡು ಲೀಟ್ರ್ ಡೀಸೆಲ್ ಹಾಕಿದ್ರೆ ಒಂದು ಐವತ್ತು ಹಸು ಒರೆಸ್ಕೊಬೋದು. ಹೊಡೆದ್ಬಿಟ್ಟು ಒಂದು ಎರಡು ಅವರ್ ಬಿಟ್ಟು ತೊಳೆದ್ಬಿಟ್ರೆ ಇರೋ ಉಣ್ಣೆ ಎಲ್ಲ ಬಿದ್ದೋಗುತ್ತೆ.
ಎಲ್ಲ ಬಿದ್ದೋಗುತ್ತೆ.
ಆ ಎಲ್ಲ ಬಿದ್ದೋಗುತ್ತೆ ಸರ್. ಆ ರೀತಿ ಹಸುಗೆ ಹೊಡೆದಾಗ ಏನು ಮಾಡಬೇಕು, ಕೊಟ್ಟಿಗೆನಲ್ಲಿ ಎಲ್ಲ ಕಡೆ ಹೊಡಿಬೇಕು.
ಹಸುಗಳೇನು ಪ್ರಾಬ್ಲಮ್ ಆಗಲ್ಲ.
ಆ ಏನಾಗಲ್ಲ ಸರ್. ಕಟ್ಟಾಕ್ಬಿಟ್ಟು ನೀವು ಹೊರ ಇದಾಡಿದ್ರೆ ಏನೋ ಕೆಳಗಡೆ ಕೊಟ್ಟಿಗೆಗೂ ಹೊಡಿಬೇಕು. ಅಲ್ಲಲ್ಲ ಅಲ್ಲಲ್ಲಿ ಮೊಟ್ಟೆ ಇಟ್ಬಿಟ್ಟಿರ್ತವೆ, ನಾವೇನೋ ಹಸುಗೆ ಒರೆಸ್ಬಿಡ್ತೀವಿ, ಬಿಟ್ಬಿಡ್ತೀವಿ.
ಕೆಳಗಡೆ ಹಂಗೆ.
ತಿರುಗಿ ಇನ್ನೊಂದು ವಾರ ಹೋದರೆ ತಿರುಗಿ ಆ ಕೊಟ್ಟಿಗೆನಲ್ಲಿರೋ ಬಂದಿರ್ತವೆ.
ಹಾಂ, ಫುಲ್ ಕೊಟ್ಟಿಗೆಗೆ ಹೊಡೆದ್ಬಿಟ್ಟು.
ಕೊಟ್ಟಿಗೆಗೆ ಹೊಡೆದ್ಬಿಟ್ರೆ ಬರೋಲ್ಲ. ಅವಾಗ ನೋಡ್ಕೊಬೇಕು ನೀವು, ತಿಂಗ್ಳಿಗೋ ಎರಡು ತಿಂಗ್ಳಿಗೆ ಏನಾರು ಆ ಥರ ಕಾಣಿಸ್ಕೊಂಡಾಗ ಹೊಡ್ ಅವಾಗ ಅವಾಗ ಇದು ಮಾಡ್ಕೊಂಡ್ರೆ ಒಂದು ಇರಲ್ಲ.
ಹೌದು.
ನೋಡಿ ಎಂಥ ಓರಿ, ಬೀಜದೋರಿ, ಹಳ್ಳಿಕಾರು ಯಾವ ರೀತಿ ರೇಖೆ ಗೀಕೆ ಎಲ್ಲ ಹೆಂಗಿದೆ.
ಹಾಂ ಹೌದು, ಸಕ್ಕತ್ತಾಗಿದೆ ಇದು.
ಇದನ್ನೇ ಕಟ್ಟಾಕಿ ನಾವು ಒಂದು ಎರಡು ತಿಂಗಳು ಸಾಕ್ಬಿಟ್ರೆ ಈಗೇನು ನೀವು ಅಭಿಮನ್ಯು ಭೀಮಾ ಅಂತ ಎಲ್ಲ ಯೂಟ್ಯೂಬಲ್ಲಿ ಬರ್ತವೆ, ಏಕಲವ್ಯ ಅಂತೆಲ್ಲ ಏನು ಏನು ತೊಂದರೆ ಆಗಿದೆ ಸರ್ ಇದಕ್ಕೆ?
ಹೌದೌದು, ಸಕ್ಕತ್ತಾಗಿದೆ ಸರ್ ಇನ್ನು.
ಏನು ಕಡಿಮೆ ಇದೆ ಹೇಳಿ?
ಹೌದು, ಇನ್ನೂ ಚಿಕ್ಕ ಓರಿದೆ.
ನಾವು ಕಟ್ಟಾಕಿ ಸಾಕಾದ್ರೆ ಸಾಗಾಣಿಕೆ ಮಾಡೋದ್ರ ಮೇಲೆ ಹೋಗುತ್ತೆ. ನಾವೀಗ ಏನೋ ಮೂವತ್ತು ಇರೋದ್ರಿಂದ ಇಲ್ಲಿ ಪ್ರತ್ಯೇಕವಾಗಿ ಒಂದೊಂದು ಒಂದೊಂದು ಇಂಟ್ರೆಸ್ಟ್ ತೊಗೊಂಡು ಮಾಡ್ಕೊಬೇಕಷ್ಟೆ.
ಹಾಂ
ನೋಡಿ ಇದು ಬೀಜದ ಹೋರಿನ
ಹಾಂ, ಎಲ್ಲ ಓರಿಗಳು, ಹಸುಗಳು ಒಂದೂ ಇಲ್ಲ, ಎಲ್ಲ ಓರಿಗಳು ಎತ್ತುಗಳು.
ಎಲ್ಲ ಹೆಂಗೆ ಹೆಂಗೆ ಎಲ್ಲ ಹೋರಿಗಳು ಇಲ್ಲ ಎತ್ತುಗಳು
ಹ್ಞೂ,
ಪೂರ್ತಿ ಅವೇ ಇರೋದು, ಒಂದೇ ಒಂದು ಹಸು ಇಲ್ಲ ಇದರಲ್ಲಿ.
ನಮ್ಮ ರೈತರು ಕೆಲಸ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಂಡು ಹಾಂ ಯಾರಿಗಾನ ಕೊಟ್ಬಿಡೋದು.
ಹಾಂ, ಏಜ್ ಆದಮೇಲೆ ಹಿಂಗೆ ಬಿಟ್ಬಿಡೋದು.
ಇಷ್ಟು ವರ್ಷ ಮನೆಗೋಸ್ಕರ ಕೆಲಸ ಮಾಡಿ ದುಡ್ದಿರ್ತವೆ.
ಅದನ್ನ ನೆನೆಸ್ಕೊಂಡ್ರೆ ಯಾರೂ ಕೊಡೋ ಕೊಡಬಾರ್ದು ಸರ್,
ಹಾಂ, ಅವ್ರು ದುಡ್ಡಿನ ಬಗ್ಗೆ ನೋಡ್ಕೊಂಡು ಕೊಟ್ಬಿಡ್ತಾರೆ.
ಕೊಡೋಕೆ ಹೋಗ್ಬಾರ್ದು. ಏನು ಅವ್ರು ಒಂದು ಐವತ್ತು ಸಾವಿರ ಕೊಟ್ಬಿಡ್ಬೋದು ಅಥವಾ ಒಂದು ಲಕ್ಷನೇ ಕೊಟ್ಬಿಡ್ಬೋದು ಒಂದು ಜೊತೆಗೆ.
ಹಾಂ
ಏನು ಬರುತ್ತೆ ಹೇಳಿ ಒಂದು ಲಕ್ಷ ರೂಪಾಯಿಗೆ ಈ ದಿನ?
ಹೌದು.
ನೋಡಿ ಇದು ಏಜ್ ಆಗಿರೋದು ನೋಡಿ, ಇದು ಇನ್ನೂ ಅಲ್ಲಿ ಕೂಡ ಹಾಕಿಲ್ಲ,
ಹಾಂ
ಹೇಗಿದೆ ನೋಡಿ ತಳಿ.
ಹೌದು.
ನಾ ಅದಕ್ಕೆ ಈಗ ಶೆಡ್ ಹಾಕಿ ತುಂಬ ಚೆನ್ನಾಗಿ ಸಾಕೋಣ.
ಹಾಂ,
ಈಗ ಶೆಡ್ಡೆಲ್ಲ ಆದಮೇಲೆ ಇನ್ನೊಂದು ಎರಡು ತಿಂಗಳು ಬಿಟ್ಟು ಬನ್ನಿ. ಈಗ ಈಗ ವಿಡಿಯೋ ತೆಗೆದಿರ್ತೀರಲ್ಲ, ಇನ್ನು ಎರಡು ತಿಂಗಳಾದ್ಮೇಲೆ ಇನ್ನು ಯಾವ ರೀತಿ ಸಾಕಿರ್ತೀವಿ ಅಂತ ನಾವು ನಿಮ್ಗೆ ಗೊತ್ತಾಗತ್ತೆ.
ಬರ್ತೀನಿ ಬರ್ತೀನಿ. ಹಾಂ ಆಯ್ತು, ನಾನು ಬರ್ತೀನಿ. ನಾನು ಇಲ್ಲೇ ಸರೌಂಡಿಂಗ್ಗೆ ಓಡಾಡ್ತಿರ್ತೀನಿ.
ಖಂಡಿತ ವಿಸಿಟ್ ಮಾಡಿ ಸರ್, ಗೊತ್ತಾಗತ್ತೆ. ನಾವು ನಾವು ಯಾವ ಮನೆ ಮಕ್ಕಳ ಥರ ಸಾಕೋದು.
ಹೌದು, ಅಲ್ಲ ಹದಿನೈದು ದಿನಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾವೆ ಆಲ್ರೆಡಿ.
ಹಾಂ, ಹದಿನೈದು ದಿನಕ್ಕೆ ಆಗಿದೆ ಸರ್. ಸ್ಟಾರ್ಟಿಂಗಲ್ಲಿ ಬಂದಾಗೆಲ್ಲ ಹೊಟ್ಟೆ ಎಲ್ಲ ಕಚ್ಕೊಂಬಿಟ್ಟಿತ್ತು ಒಳಗಡೆ ಹೋಗಿ.
ಹಾಂ,
ಇನ್ನು ಆ ಕಡೆನೂ ಅಲ್ಲೊಂದು ಎರಡು ಇದ್ದಾವೆ, ನೀವು ನೋಡಲಿಲ್ಲ ಹಸುಗಳು. ಬನ್ನಿ, ಅಲ್ಲೊಂದು ಎರಡು.
ನೀರೆಲ್ಲ ಹಿಡ್ಕೊಂಡಿದೆ.
ಇದು ಕಿಲಾರಿ ತಳಿ ಸರ್, ನಮ್ಮ ಬಿಜಾಪುರ, ಈ ಮಹಾರಾಷ್ಟ್ರ, ಪಾಂಡ್ರಾಪುರ, ನಮ್ಮ ದೇಶಿ ತಳಿನೇ, ಕರ್ನಾಟಕದ ತಳಿನೇ ಇದು.
ಹಾಂ ಹಾಂ
ಇನ್ನು ನಾಲ್ಕಲ್ಲು ಬಿತ್ತನೆ ಹೋರಿ.
ಹಾಂ ಹಾಂ ಹಾಂ,
ಬಾ ಬಾ.
ಸ್ವಲ್ಪ ಅಲ್ಲೇ ಏಜ್ ಆಗಿದೆ ಅನ್ಸುತ್ತಲ್ಲ?
ಹಾಂ, ಇದು ಏಜ್ ಆಗಿದೆ. ಏಜ್ ಆದರೂ ಇನ್ನೂ ಏಳೆಂಟು ವರ್ಷ ವ್ಯವಸಾಯ ಮಾಡ್ತವೆ. ಎಲ್ಲ ವ್ಯವಸಾಯ ಮಾಡೋ ಹಸುಗಳು
ಹಾಂ ಹಾಂ,
ನೋಡಿ ಅಲ್ಲಿದ್ದಾವೆ, ಅವು ಏಜ್ ಆಗಿದ್ದಾವೆ.
ಹೌದು,
ಚೆನ್ನಾಗಿ ದುಡ್ಸ್ಕೊಂಡಿದ್ದಾರೆ. ದುಡ್ಸ್ಕೊಂಡಾದ್ಮೇಲೆ ರೈತರು ಈ ರೀತಿ ಮಾಡೋದು.
ತಪ್ಪು ಸರ್ ಇದು. ಯಾಕಂದರೆ ಚಿಕ್ಕ ವಯಸ್ಸಿಂದ ಚೆನ್ನಾಗಿ ದುಡ್ದಿರ್ತವೆ.
ಈಗಲೂ ಚೆನ್ನಾಗೇ ದಷ್ಟಪುಷ್ಟವಾಗಿದ್ದಾವೆ ಸರ್. ಇನ್ನೂ ಏಳೆಂಟು ವರ್ಷ ಆದರೂ ಏನಾಗಲ್ಲ.
ಅಲ್ಲ, ವಯಸ್ಸಾದಾಗ ಎರಡು ವರ್ಷ ಅದನ್ನ ಆರೈಕೆ ಮಾಡಿ ಅದೇನಾದ್ರು ಹೋದರೆ ಅವ್ರು ಹೊಲದಲ್ಲೇ ಇದು ಮಾಡ್ಕೊಂಡು ಪುಣ್ಯ ಬರುತ್ತೆ.
ಹಾಂ ನೋಡಿ, ಮಾಡ್ಬೋದು, ಮಾಡಲಿಲ್ಲ ಅದು ಎಷ್ಟೋ ಪುಣ್ಯ ಅಲ್ವಾ? ಹೌದು ಸರ್, ಹೌದು. ಬಿಸಿಲಲ್ವಾ, ದಿನಕ್ಕೆ ಮೂರು ಬಾರಿ ಇಡ್ತೀವಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಸಂಜೆ ಒಂದು ಸತಿ.
ಹಾಂ
ನೋಡಿ ಎಲ್ಲ ಏಜ್ ಆಗಿರೋದೆ ಪಾಪ, ಬೊಬ್ಬೆ ರೋಗ, ಬಿಸಿಲು ಬೇರೆ.
ಹಾಂ,
ಈಗ ಎಂಟು ಒಂಬತ್ತು ಗಂಟೆಗೆ ಈ ಬಿಸಿಲಿದೆ,
ಹೌದು.
ಅದಕ್ಕೊಂದು ಮೂರು ಬಾರಿ ನೀರು ಕೊಡೋಣ ಅಂತ.
ಮೇವು ಎಷ್ಟು ಕೊಡ್ತೀವೋ ಹುಲ್ಲು ನೀರು ಅದ್ರ ಎರಡರಷ್ಟು ಕೊಡಬೇಕಾದ್ರೆ.
ಹೌದು ಸರ್, ಹೌದು. ಬೇಸಿಗೆ ಅಲ್ವಾ, ಯಥೇಚ್ಛವಾಗಿ ಕುಡಿತಾವೆ.
ಹ್ಞೂ
ಅದು ಅಲ್ಲೂ ಬಿಸಿಲಲ್ಲೇ ಇದ್ದಾವೆ ಎತ್ತುಗಳು,
ಹ್ಞೂ
ನಿಂತ್ಕೊಳಕ್ಕೆ ಅವಕ್ಕೆ ಸೂರು ಕೂಡ ಇಲ್ಲ ಪಾಪ.
ಹತ್ರ ಹೋಗಿ ಎದ್ರಕೊಂತದೆ, ನೀವು ಆರಾಮಾಗಿ ಹೋಗ್ತೀರಾ.
ಕೆಲಸದವರು ಪಾಪ ಗಾಬರಿ, ಹೊಸ್ದಾಗಿ ಬಂದಿರ್ತಾರೆ.
ಹಾಂ ಹಾಂ,
ಎತ್ತುಗಳು ಬೇರೆ ಕೊಂಬುಗಳು ನೋಡಿ ಏನಾರು ಆಯ್ಬಿಟ್ರೆ ಏನಾಗ್ತಾವೆ ಅಂತ ಭಯದಿಂದ ಮಾಡ್ತಾರೆ.
ಭಯ. ನಿಲ್ಲಿ ಸರ್, ಬೇರೆ ಇದಾವೆ?
ಇಲ್ಲೊಂದು ಮೂರು ಇದ್ದಾವೆ ಬನ್ನಿ ಸರ್, ಒಳ್ಳೊಳ್ಳೆ ಎತ್ತುಗಳು ಇನ್ನು ಆಚೆ ಕಡೆನೇ ಇದ್ದಾವೆ
ಯಾವ ತಳಿ ಸರ್ ಇದು?
ಸರ್. ಇದು ಉತ್ತರ ಕರ್ನಾಟಕದ ತಳಿನೇ ಇದು.
ಹಾಂ, ಹಸುನ ಊರಿನ? ಓ ಓರಿ ಓರಿ.
ಓರಿ ಸರ್, ಒಳ್ಳೆ ಎತ್ತು ನೋಡಿ, ಅದೊಂದಿದೆ, ಇಲ್ಲೊಂದಿದೆ ಆಚೆ ಕಡೆ, ಎರಡು ಒಂದು ಜೊತೆನೇ ಇದು.
ಹಾಂ,
ಹೌದು, ವ್ಯವಸಾಯಕ್ಕೆ ಯೋಗ್ಯವಾಗೇ ಇದೆ
ಸಗಣಿ ಎಷ್ಟು ಗಟ್ಟಿಯಾಗಿರುತ್ತೆ ಅದೇ.
ನೋಡಿ, ಕೈ ಕೂಡ ಮೆತ್ಕೊಳಲ್ಲ.
ಎಚ್ ಎಫ್ ಹಸು ಈ ಥರ ಬರಲ್ಲ.
ಹಾಂ ಹಾಂ, ದೇಶಿ ಹಸು ಆದರೆ ನೋಡಿ ಇಲ್ಲಿ ಲೋಳೆ ಲೋಳೆ ಬರುತ್ತೆ,
ಹ್ಞೂ
ಲೈಟಾಗಿ ಲೋಳೆ ಲೋಳೆ ಥರ ನೋಡಿ.
ಹ್ಞೂ ಹೌದು.
ಎಚ್ ಎಫ್ ಅದರಲ್ಲೆಲ್ಲ ಬರೋಲ್ಲ, ಇದು ಒಳ್ಳೆ ಕೇಕ್ ಬಂದಂಗೆ ಬರುತ್ತೆ ನೋಡಿ.
ಹ್ಞೂ
ಇದರಲ್ಲೆಲ್ಲ ಸೂಕ್ಷ್ಮಾಣುಗಳು ಇವೆಲ್ಲ ಹಸುಗಳಿಗೆ ನಮ್ಮ ತೋಟಗಳಿಗೆ ಬಳಕೆ ಮಾಡಿದ್ರೆ ಹೌದು, ಅದಕ್ಕೆ ನಾಟಿ ಹಸು ಗೊಬ್ಬರ ನೋಡಿ ಈ ಥರ ಬರೋಲ್ಲ ಎಚ್ ಎಫ್ ಅಲ್ಲಿ.
ತೋಟಕ್ಕೆ ತುಂಬ ಒಳ್ಳೆಯದು. ಹ್ಞೂ
ಇವೆಲ್ಲ ಸೂಕ್ಷ್ಮಾಣು ಜೀವಿಗಳಿರ್ತವೆ ಭೂಮಿನಲ್ಲಿ ಬಿದ್ದರೆ ಅದು ಸೂಕ್ಷ್ಮಾಣು ಜೀವಿಗಳು ನಮಗೆ ರೈತರು ಯಾರು ನಾವು ವ್ಯವಸಾಯ ಮಾಡ್ತೀವೋ ಅದು ಅಭಿವೃದ್ಧಿ ಮಾಡ್ತಾ ಇರತ್ತೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಎಲ್ಲ ಯೂರಿಯಾ ಡಿ ಎ ಪಿ ಔಷಧಿಗಳು ಹೊಡೆದು ಹೊಡೆದು ಇವೆಲ್ಲ ಸತ್ತೋಗ್ತವೆ.
ಹೌದೌದು.
ಅದನ್ನ ಭೂಮಿನಲ್ಲಿ ಮಣ್ಣನ್ನು ಇದು ಅಭಿವೃದ್ಧಿ ಮಾಡುತ್ತೆ ಚೆನ್ನಾಗಿ.
ಹ್ಞೂ.
ಹಾಂ, ಸೂಕ್ಷ್ಮ ಸೂಕ್ಷ್ಮ.